ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ಪ್ರದೀಪ್. ನಾವು ಮುಂದಿನ ಚಿತ್ರಕ್ಕೆ ಲೊಕೇಶನ್ ನೋಡೋಣ ಅಂತ ಹೀಗೆ ಆನ್ the way ರೋಡ ಬರ್ತಾಯಿದ್ದೋ. ನಿಮಗೆ ಗೊತ್ತಲ್ಲ, ನಮ್ಮ ಮಂಡ್ಯದಲ್ಲಿ ಸಕ್ಕರೆ ನಾಡು. ಸಕ್ಕರೆ ನಾಡು ಏನು ಫೇಮಸ್ ಹೇಳಿ? ಕಬ್ಬು ಬೆಳೆಯೋಕ್ಕೆ. ನೋಡಿ ಹಾಗೆ ನಿಮ್ಮ ಬಲಗಡೆ ಎಷ್ಟು ಚೆನ್ನಾಗಿ ಬೆಳೀತಿದ್ದಾರೆ ಕಬ್ಬು. ಅದೇ ರೀತಿ ಕಬ್ಬು ಆಯ್ತಲೇ ನಮ್ಮ ನಾಡಲ್ಲಿ ಇನ್ನೂ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆದಿದ್ದಾರೆ ಕಬ್ಬು ಬಿಟ್ಟರೆ ನೆಕ್ಸ್ಟ್ ಭತ್ತ. ಎಡಗಡೆ ನೋಡಿ ಭತ್ತ ಬೆಳೀತಿದ್ದಾರೆ. ಇದು ನೋಡ್ರಿ ನಮ್ಮ ಮಂಡ್ಯದು. ಮಂಡ್ಯ ಗೊತ್ತು, ಇಂಡಿಯಾಗೆ ಗೊತ್ತು. ಬಲಗಡೆ ಕಬ್ಬು, ಎಡಗಡೆ ಭತ್ತ. ಅದಕ್ಕಿಂತ ಇನ್ನೂ ಒಂದು ವಿಶೇಷವಾಗಿರೋ ಜಾಗ ತೋರಿಸ್ತೀನಿ, ಅದು ನೋಡಿ. ಅದು ನೋಡಿದ ತಕ್ಷಣ ನಿಮ್ಮ ಖುಷಿ ಹೇಳೋಕ್ಕಾಗಲ್ಲ. ಮಂಡ್ಯ ಜಿಲ್ಲೆ ಬಗ್ಗೆ ನಿಮಗೆ ಗೊತ್ತಲ್ವಾ? ಮಂಡ್ಯದ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ಅದೇ ರೀತಿ ನೋಡಿದ್ರಲ್ಲ, ಇನ್ನು ನಾನು ಹಿಂದೆ ಕಬ್ಬು ಬೆಳೆದಿದ್ದಾರೆ, ಅದೇ ರೀತಿ ಪಕ್ಕದಲ್ಲಿ ಭತ್ತ ಬೆಳೆದಿದ್ದಾರೆ. ಅದೇ ರೀತಿ ಇನ್ನೂ ಒಂದು ಪ್ಲೇಸ್ ಇದೆ, ತೋರಿಸ್ತೀನಿ ರೀ. ಮಂಡ್ಯದ ಗೊತ್ತು, ಇಂಡಿಯಾಗೆ ಗೊತ್ತು ಅಂತ. ಅದೇ ರೀತಿ ನಮ್ಮ ಮಂಡ್ಯ ಏಕಗಳು ಯಾವ್ದಕ್ಕೂ ಕಮ್ಮಿ ಇಲ್ಲ ಕಣ್ರಿ. ಹಾಗೆ ನೋಡಿ, ನಿಮ್ಗೆ ಸುಂದರವಾದ ಬ್ಯೂಟಿಫುಲ್ ಆದ ಜಾಗ ತೋರಿಸ್ತೀನಿ. ಯಾವ್ದಂತೀರಾ? ಈ ಗುಬ್ಬಚ್ಚಿ ಗೂಡದಲ್ಲ ಕಣ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಹೂಗಳು ಹೆಂಗೆ ನಗ್ನಗ್ತಾ ಖುಷಿ ಖುಷಿಯಾಗಿದಾವೆ. ನಾಳೆ ಬಾಡೋ ಹೂವೇ ಇಷ್ಟು ಖುಷಿಯಾಗಿರ್ಬೇಕಾರೆ ಇನ್ನು ನಮ್ಮಂಥ ಮನುಷ್ಯರು ಇವತ್ತು ನಾಳೆ ಹೋಗೋ ಜೀವ ಯಾವತ್ತು ನಗ್ನಗ್ತಾ ಖುಷಿ ಖುಷಿಯಾಗಿರಿ. ಜೀವನನ ಅಷ್ಟೇ, ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಇವತ್ತಿದ್ದು ನಾಳೆ ಇರಲ್ಲ. ಎಕ್ಸಾಂಪಲ್ ಈ ಹೂಗಳೇ ನೋಡಿ, ಇದಕ್ಕೆ ಆಯಸ್ಸ ಗೊತ್ತಿಲ್ಲಪ್ಪ. ಇವಾಗ ಅರಳು ಚೆನ್ನಾಗಿ ಮುಗ್ಗಾಗಿದೆ, ಇದಕ್ಕೆ ಕಿತ್ಬಿಟ್ಟೆ ಮಾರ್ಕೆಟಿಗೆ ಹಾಕ್ತಾರೆ. ಆ ಥರ ಆಯಸ್ಸು ಬೆಳಗ್ಗೆ ಸಂಜೆ ಯಾವ ಬೇಕಾದ್ರೂ ಬಾಡೋಬೋದು. ಆದರೆ ನಮ್ಮ ಮನ್ಸು ಜೀವನ ಅಷ್ಟೇ ಕಣ್ರಿ. ಇರುವಷ್ಟು ದಿವಸ ಎಲ್ಲರ ಜೊತೆ ಖುಷಿ ಖುಷಿಯಾಗಿರಿ, ಚೆನ್ನಾಗಿರಿ, ಎಲ್ರಿಗೂ ಒಳ್ಳೇದು ಬಯಸಿ. ನೋಡಿ ಫ್ರೆಂಡ್ಸ್, ಈ ಹೂಗಳು ಅಲ್ಲಿ ನೋಡಿದ ತಕ್ಷಣ ರೋಡಲ್ಲಿ ಏನೋ ಒಂಥರ ಮನ್ಸಿಗೆ ಇಷ್ಟ ಆಯಿತು. ಈ ಹೂಗಳು ನೋಡಬೇಕು, ಅವು ಮುಟ್ಟಬೇಕು, ಮಾತಾಡಬೇಕು ಅಂದ್ಕೊಂಡೆ. ಬಟ್ ನಿಮಗೆ ಗೊತ್ತು, ಹೂಗಳು ಮಾತಾಡಲ್ಲ, ನಿಮ್ಮ ಜೊತೆ ಮಾತಾಡಬೇಕು ಅಂತ. ಅಲ್ಲ, ಇವತ್ತು ನಾಳೆ ಬಾಡೋ ಹೂವುಗಳೇ ಇಷ್ಟು ನಗ್ನಗ್ತಾ ಖುಷಿಯಾಗಿರ್ಬೇಕಾರೆ ಇನ್ನು ನಾವೇ ಲೆಕ್ಕ. ಈ ಗಿಡ ಬೆಳೆಯಕ್ಕೆ ನಿಮ್ಗೆ ಗೊತ್ತು ರೈತರು ಎಷ್ಟು ಕಷ್ಟಪಡ್ತಾರೆ ಅಂತ. ಈ ಬಿಸಿಲಲ್ಲಿ, ಮಳೆಯಲ್ಲಿ, ಚಳಿಯಿಂದನೇ ಹಗಲು ರಾತ್ರಿ ಕಷ್ಟಪಟ್ಟು ಬೆಳೀತಾರೆ. ಆದರೆ ಅವ್ರಿಗೆ ಸರಿಯಾದ ಪ್ರತಿಫಲ ಸಿಗುತ್ತಿಲ್ಲ. ಮೊದಲು ಈ ವ್ಯಾಪಾರಗಳಲ್ಲಿ ರೈತರು ಆಯ್ತಾರೆ, ದಲ್ಲಾಳಿಗಳು ಇದಾರೆ, ಮಧ್ಯವರ್ತಿಗಳು, ಇವ್ರು ಹೋಗ್ಬೇಕು. ಡೈರೆಕ್ಟ್ ಏನೋ ರೈತರಿಗೆ ಏನೈತೆ ಬೆಲೆ, ನಿಖರ ಬೆಲೆ ಅವ್ರು ಸಿಕ್ಕಿದ್ರೆ ಯಾವ ರೈತರು ಸಾಲ ಮಾಡ್ಕೋದಿಲ್ಲ, ಸಾವು ಶರಣಾಗೋದಿಲ್ಲ, ಆತ್ಮಹತ್ಯೆನೂ ಕಡಿಮೆ ಆಗುತ್ತೆ. ನಮ್ಮ ಸರ್ಕಾರದವರು ಇದು ಎಚ್ಚೆತ್ಕೊಳ್ಬೇಕು. ಯಾವುದೇ ದಲ್ಲಾಳಿ ಇಲ್ಲದೆ ರೈತರ ವ್ಯಾಪಾರ ಕರೆಕ್ಟಾಗಿ ಆಗಬೇಕು, ಅವ್ರು ಸಿಗ್ಬೇಕಾದ ಬೆಲೆ ಕರೆಕ್ಟಾಗಿ ಸಿಗಬೇಕು.
ಅವಾಗ ಸಿಕ್ಕರೆ ನೋಡಿ ಪ್ರತಿಯೊಬ್ಬ ರೈತರುವೆ ರಾಜ ರಾಜನೇ, ಈಗಲೂ ರಾಜನೇ, ಮುಂದಕ್ಕೂ ರಾಜನೇ. ದೇಶದಲ್ಲಿ ಇಬ್ಬರೇ ರಾಜರು, ಒಬ್ರು ಯೋಧರು, ಒಬ್ರು ರೈತರು. ದೇಶ ಕಾಯೋನು ಯೋಧ ಆದರೆ ನಮ್ಮ ದೇಶಕ್ಕೆಲ್ಲ ಊಟ ಹಾಕೋನು ನಮ್ಮ ರೈತ. ಇವರಿಬ್ರು ಚೆನ್ನಾಗಿದ್ರೆ ಇಡೀ ದೇಶನೇ ಚೆನ್ನಾಗಿರ್ತದೆ. ಎಲ್ಲರೂ ಹೊಟ್ಟೆತುಂಬ ಊಟ ಮಾಡ್ಬೋದು, ನೆಮ್ಮದಿಯಾಗಿರ್ಬೋದು. ಯಾವುದೋ ಹಬ್ಬಕ್ಕೋ ಯಾವುದೋ ಇನ್ನೊಂದ್ರ ಶೃಂಗಾರಕ್ಕೆ ಅಲಂಕಾರಕ್ಕೆ ಹೂವು ಬಳಸ್ಕೊತಾರೆ. ಅದಕ್ಕೆ ಇದ್ರ ಆಯ್ತು ಇದಕ್ಕೆ ಗೊತ್ತಿಲ್ಲಪ್ಪ. ಇವತ್ತು ನಗ್ತಾ ಚೆನ್ನಾಗಿದೆ ಅಲ್ವಾ? ಇದೇನು ನಗ್ತಾ ಇದೆಯೋ, ಎಷ್ಟು ಮಂದಹಾಸ ಬೀರ್ತಾ ಇದೆಯೋ, ಈ ಮಂದಹಾಸ ನಮ್ಮ ರೈತರಲ್ಲಿ ಬೀರ್ಬೇಕು. ಯಾಕೆ ಹೇಳಿ? ಹಗಲು ಅಂದೇನೆ ರಾತ್ರಿ ಅಂದೇನೆ ಕಷ್ಟಪಟ್ಟು ಸರಿಯಾಗಿ ನೀರು ಬರಲ್ಲ, ಯಾವ ಬೋರ್ ಕರೆಂಟ್ ಇರಲ್ಲ, ಏನಿರಲ್ಲ. ಕಷ್ಟಪಟ್ಟು ಗಿಡಗಳು ಬೆ ನೆಟ್ಟು ಆ ಕಳೆ ಕಿತ್ತಿ ಆ ಬೇವು ಸುರಿಸಿ ಅವ್ರು ಊಟ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಇವನ್ನ ಕಣ್ಣು ಕಣ್ಣಿಟ್ಟು ನೋಡ್ಕೊಂಡು ಸಾಕ್ತಾರೆ. ಇದ್ರಲ್ಲಿರೋ ಏನು ಮಂದಾಸ ಏನಿದೆ ನೋಡಿ, ಏನು ಮಂದಾಸ ಐತೆ. ಈ ಮಂದಾಸ ರೈತರು ಸರಿಯಾದ ಬೆಲೆ ಸಿಕ್ತಾಗ ಅವ್ರ ಮುಕ್ತ ಬರ್ತಾರೆ ನೋಡಿ ಮಂದಾಸ, ಅದು ಕಣ್ರಿ ನಿಜ ಬೆಲೆ. ಅಲ್ಲಿವರೆಗೂ ರೈತರ ಮನಸ್ಸಿಗೆ ತೃಪ್ತಿ ಇರಲ್ಲ. ಇದ್ದ ತೆಗೆದು ತಗೋ ಮಾರ್ಕೆಟ್ಗೆ ಹಾಕಿ ಅವ್ರು ಬೆಳೆಯೋಷ್ಟರಲ್ಲಿ ಅವ್ರ ಕಷ್ಟ ಅಷ್ಟಿಷ್ಟಲ್ಲ. ಯಾವುದೇ ರೈತರು ಅವರಷ್ಟು ಅವ್ರಿಗೆ ಸಂತೃಪ್ತಿ ಆಗೋಷ್ಟು ಬೆಲೆ ಸಿಗ್ತಲ್ಲ. ಏನಪ್ಪ ಅವ್ರು ಬಡದ ಬೆಳೆದ್ರೆ ಬೆಳೆಗೆ ಎಷ್ಟೋ ಕೊಡಬೇಕು ಅಂದ್ಬಿಟ್ಟು ಕೊಟ್ಬಿಡ್ತಾರೆ ಅಷ್ಟೇ. ಅವ್ರಿಗೂ ಒಂದು ಕನಿಷ್ಠ ಬೆಲೆ ಫಿಕ್ಸ್ ಮಾಡ್ಬಿಡ್ಬೇಕು. ಯಾಕೆ ಹೇಳಿ? ಈಗಿನ ವಾತಾವರಣ ಅವಗುಣ ಒಂದೇ ಥರ ಇರಲ್ಲ. ಯಾವ ಟೈಮಾಗ ಮಳೆ ಬರುತ್ತೆ, ಯಾವ ಟೈಮಾಗ ಬಿಸಿಲು ಬರುತ್ತೆ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ವಾತಾವರಣ ನಿಮಗೆ ಗೊತ್ತಿರೋಂಗೆ ಎಲ್ಲ ಹದಗೆಟ್ಟೋಗಿದೆ. ಯಾವಾಗ ಟೆಕ್ನಿಕಲ್ ಆಗಿ ಎಲ್ಲ ಜನ ಮುಂದುವರೆದ್ರು ಜಗತ್ತಲ್ಲಿ ತುಂಬ ಮುಂದೆ ಹೋಗ್ಬಿಟ್ಟಿದ್ದಾರೆ. ಈಗ ರೈತರು ಇಲ್ಲಿ ಈಗ ಕೃಷಿ ಮಾಡೋಕ್ಕೆ ಜಮೀನುಗಳು ಸಿಗ್ತಲ್ಲ. ಎಕ್ಸಾಂಪಲ್ ಅಲ್ಲೇ ನೋಡಿ, ಅಲ್ಲಿ ನೋಡಿ ನೀವು ನೋಡಿ ಫ್ರೆಂಡ್, ಅದೆಲ್ಲ ಗದ್ದೆ ಆಗಿತ್ತು, ಈಗೆಲ್ಲ ಮಣ್ಣು ಹೊಡೆದು ಸೈಟ್ ಮಾಡ್ತಾಯಿದ್ದಾರೆ. ಇಷ್ಟೇ ಪ್ರಪಂಚ. ಇನ್ನು ಮುಂದಕ್ಕೆ ಹೋದ್ರೆ ಇಲ್ಲಿ ಬೆಳೆದಿರೋ ಹೂ ತೋಟನೂ ಇರೋದಿಲ್ಲ, ಈ ಕಬ್ಬು ಇರೋದಿಲ್ಲ, ಈ ಭತ್ತನೂ ಇರೋದಿಲ್ಲ. ಹಳ್ಳಿ ಚಂದ ಹೂಗಳೇ ನಿಮ್ಮಂತೆಯೇ ನಾನು, ಹೂಗಳಂತೆ ನಾನು, ಅರಳಿ ನಗುವ ನೀನು, ಮಾಡುವಾಗ ಮೇಲೆ ಸುಮ್ಮನಿರುವೆ ನಾನು. Thanks for watching.